ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ಗಮನಿಸ್ಬೋದು, ಹೊಸ ಹೊಸ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಕಾರಣ ಏನಂದರೆ, ವಿಡಿಯೋ ಹಾಕಿದ ತಕ್ಷಣ ತಮಗೆ ಫಸ್ಟ್ ನೋಟಿಫಿಕೇಷನ್ ಬರೋದ ಕಾರಣ ತಮ್ಮನ್ನು ಎಚ್ಚರಗೊಳಿಸುವಂಥ ಕೆಲಸ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ ತಮಗೆ ಪ್ರತಿಯೊಂದು ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ, ತಮ್ಮನ್ನು ಎಚ್ಚರಗೊಳಿಸ್ತದೆ ಅಂಥೇಳಿ ಹೇಳ್ತಾ ಇವತ್ತೊಂದು ವರದಿ ಬಗ್ಗೆ, ಒಂದು ವಿಚಾರ ಬಗ್ಗೆ ತಮ್ಮ ಜೊತೆ ಹಂಚ್ಕೋಬೇಕಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ಈ ಒಂದು ಯೂಟ್ಯೂಬ್ ಚಾನಲ್ ತಮ್ಮೆಲ್ಲ ಸೇವೆಯಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡ್ತಾಯಿದೆ. ಅಂಥ ಒಂದು ವಿಚಾರ ಏನಂತಂದರೆ, ರಾಜ್ಯದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಅಂದರೆ ವಿಶೇಷ ಚೇತನರ ಕಲ್ಯಾಣಕ್ಕಾಗಿ, ವಿಶೇಷ ಚೇತನರ ಶ್ರೇಯೋಭಿವೃದ್ಧಿಗಾಗಿ ಮತ್ತು ಅವರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಕೊಡಿಸುವುದಕ್ಕಾಗಿ ಮತ್ತು ಅನ್ಯಾಯಕ್ಕೊಳಗಾದಾಗ ದಿಟ್ಟತನದಿಂದ ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಪ್ರಯತ್ನ ಮಾಡಿ ಈ ಸಮುದಾಯಕ್ಕೆ ಮತ್ತು ಈ ವಿಶೇಷ ಚೇತನರ ಸಮಾಜಕ್ಕೆ ಹಗಲು ಇರುಳು ದುಡಿದು ಅವರ ಶ್ರೇಯೋಭಿವೃದ್ಧಿಗೆ ಶ್ರಮಪಟ್ಟು ತಮ್ಮ ಜೀವನವನ್ನೇ ಸವೆದ ಸವೆದಂಥ ಈ ಒಂದು ಕ್ಷೇತ್ರದ ಜನರಿಗೆ, ಅಂದರೆ ಸೇವಾ ಕ್ಷೇತ್ರದ ಜನರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಒಂದು ಹೊಸ ವಿಷಯ ಮತ್ತು ಹೊಸ ಆಲೋಚನೆಯ ಹೊಸ ಒಂದು ವಿಚಾರವನ್ನು ತಮ್ಮ ಜೊತೆಗೆ ಪ್ರಸಾರ ಮಾಡಿ ಹಂಚ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಈ ಈ ಒಂದು ಕ್ಷೇತ್ರಕ್ಕೆ ಅಂದರೆ ವಿಶೇಷ ಚೇತನರಿಗೆ ಸೇವೆಯನ್ನು ಕೊಡಬೇಕು ಅಂತಕ್ಕಂಥ ಮನೋಭಾವದಿಂದ, ನಿಸ್ವಾರ್ಥ ಸೇವೆಯನ್ನು ಕೊಡಬೇಕು ಅಂತಕ್ಕಂಥ ಮನೋಭಾವದಿಂದ ಈ ಕ್ಷೇತ್ರದಲ್ಲಿ ದುಡಿದಂಥ ಅನೇಕ ಮಹಾನ್ ಸೇವಾ ಸೇವಕರಿದ್ದಾರೆ, ಮಹಾನ್ ಹೋರಾಟಗಾರರಿದ್ದಾರೆ ಮತ್ತು ಸೇವಾ ಮನೋಭಾವದ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ. ಕಾರಣ ಏನು ಏನು ಹೇಳಬೇಕು ಅಂತ ವಿಚಾರ ಇಟ್ಟುಕೊಂಡಿದ್ದೀನಿ ಅಂದರೆ, ಬಂಧುಗಳೇ, ವಿಶೇಷ ಚೇತನರ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ನಿಸ್ವಾರ್ಥ ಸೇವೆ ಮಾಡಿದಂಥವ್ರು. ಇತ್ತಿತ್ತಲಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ, ಈ we are W, M R W, you are W ಅಂತಕ್ಕಂಥ ಒಂದು ಯೋಜನೆ ಬಂದು ಅವರು ಮಾಡ್ತಾ ಇರೋದು ಸೇವೆ ನಿಸ್ವಾರ್ಥ ಸೇವೆ ಆಗಲ್ಲ. ಅದು ಒಂದು ಗೌರವಧನ ಕೊಟ್ಟು ತಗೊಂಡು ಗೌರವಧನದ ಸೇವೆ ಆಧಾರದ ಮೇಲೆ, ಗೌರವಧನದ ಆಧಾರದ ಮೇಲೆ ಅವರು ಸೇವೆ ಮಾಡ್ತಾ ಇದ್ದಾರೆ. ಆದರೆ ನಿಸ್ವಾರ್ಥ ಸೇವಕ ಸೇವಕರಾಗಿ ಅಂದರೆ ಪ್ರಾಮಾಣಿಕವಾಗಿ ಶ್ರಮಪಟ್ಟು ವಿಶೇಷ ಚೇತನರಿಗೆ ಅವರ ಬೆನ್ನಿಗೆ ನಿಂತು ಹೋರಾಟದ ಜೊತೆಗೆ ಅವರಿಗೆ ಅವರ ಒಳಿತಿಗಾಗಿ ದುಡಿದಂಥ ವ್ಯಕ್ತಿಗಳಿಗೆ ನಮ್ಮ ಇಲಾಖೆಯು ಪ್ರತಿ ವರ್ಷ ಏನು ಮಾಡ್ತಾ ಇದೆ ಅಂತಕ್ಕಂಥ ವಿಚಾರ ತಮಗೆ ಗೊತ್ತು. ಪ್ರತಿ ವರ್ಷ ಡಿಸೆಂಬರ್ ಮೂರಕ್ಕೆ ಅವರಿಗೆ ಗುರುತಿಸಿ ರಾಜ್ಯ ಪ್ರಶಸ್ತಿ ಕೊಡ್ತದ. ಆ ರಾಜ್ಯ ಪ್ರಶಸ್ತಿ ಪುರಸ್ಕಾರ ಕೊಡ್ತದ. ಅದಕ್ಕಿಂತ ಮುಂಚೆ ಅಕ್ಟೋಬರಲ್ಲಿ ಅರ್ಜಿ ಕರೀತಾರೆ, ನವೆಂಬರ್ ಕೊನೆಯವರೆಗೆ ಡೇಟ್ ಕೊಡ್ತಾರೆ. ಇವೆಲ್ಲ ಒಂದು ನಿಯಮಗಳೆಲ್ಲ ತಮಗೆಲ್ಲ ಗೊತ್ತು. ಈ ರಾಜ್ಯ ಪ್ರಶಸ್ತಿ ಕೊಡೋದು ಇಲಾಖೆಯ ಒಂದು ಆ ಒಂದು ಅದೊಂದು ಧರ್ಮ. ಕಾರಣ ಏನಂದರೆ, ಈ ಕ್ಷೇತ್ರಕ್ಕೆ ದುಡಿದಂಥ ವ್ಯಕ್ತಿಗಳನ್ನು ಮತ್ತು ಈ ಕ್ಷೇತ್ರದ ಸೇವೆಯನ್ನು ಮಾಡಿದಂಥ ಜನರನ್ನು ಗುರುತು ಗುರುತಿಸ್ತಕ್ಕಂಥ ಕರ್ತವ್ಯ ಇಲಾಖೆದಾಗಿರ್ತದೆ. ಹಾಗೆ ಇಲಾಖೆಯ ಇನ್ನೊಂದು ಜವಾಬ್ದಾರಿಯನ್ನು ಇಲಾಖೆ ಈ ಒಂದು ಕ್ಷೇತ್ರದಲ್ಲಿ ದುಡಿದಂಥ ವ್ಯಕ್ತಿಗಳಿಗೆ ಮತ್ತು ಸೇ ಸೇವಾ ಮನೋಭಾವದ ವ್ಯಕ್ತಿಗಳಿಗೆ, ದುಡಿದಂಥವರಿಗೆ ಒಂದು ಪ್ರಾಮಾಣಿಕ ಇನ್ನೊಂದು ಹೊಸ ಒಂದು ವಿಚಾರನ ಇವರಿಗೆ ಸ ಕೊಡಬೇಕು ಮತ್ತು ಹೊಸ ಆಲೋಚನೆ ಮಾಡಿ ಇವರಿಗೆ ಒಂದು ಸೌಕರ್ಯ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವರದಿಯನ್ನು ಮಾಡ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ದುಡಿದಂಥವರು ತಮ್ಮ ಸೇವೆಯನ್ನು ಮಾ ಈ ಇವರಿಗೆ ಮುಡುಪಾಗಿಟ್ಟು ಮುಪ್ಪಾಗುವವರೆಗೂ, ಮುಪ್ಪಿನ ಅವಸ್ಥೆ ಬಂದಾಗ ಅವರಿಗೆ ಮುಂದಿನ ಜೀವನ ಏನು ಅಂತಕ್ಕಂಥ ವಿಚಾರ ಬರ್ತದೆ. ಯಾಕಂದರೆ ಒಂದೇನೋ ವಯಸ್ಸಿದ್ದಾಗ ಹೋರಾಟ ಮಾಡ್ತಾರೆ, ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಬಡ್ದಾಡ್ತಾರೆ ಮತ್ತು ಅವರಿಗೆ ನ್ಯಾಯಕ್ಕಾಗಿ ಅನೇಕ ಕಾ ಹೋರಾಟಗಾರರು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಿರ್ತಾರೆ. ಅದು ಕಾನೂನು ಚ ಸಮಸ್ಯೆ ಆಗಿರ್ಬೋದು ಮತ್ತು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಸಾಮಾಜಿಕ ಸಮಸ್ಯೆ ಆಗಿರ್ಬೇಕು ಆಗಿರ್ಬೋದು ಅಥವಾ ಇನ್ನು ಸಾಮಾನ್ಯವಾಗಿ ವಯೋ ಸಹಜ ಆ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಈ ಈ ವಯಸ್ಸಿದ್ದಾಗ ಏನು ಹೋರಾಟ ಮಾಡ್ತಾರೆ ಅವಾಗ ಏನೂ ಅನಿಸಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೆ ಒಂದು ಏನೋ ಮಾಡಬೇಕು, ಈ ಸಮಾಜಕ್ಕೆ ಏನೋ ದುಡಿಬೇಕು ಅಂತ ವಯಸ್ಸಿದ್ದಾಗ ಅವರೆಲ್ಲರೂ ಕೆಲಸ ಮಾಡ್ತಾರೆ, ಸಮಾಜಕ್ಕೆ ಏನೋ ಒಳಿತು ಮಾಡ್ತಾರೆ. ಆದರೆ ಸಮಸ್ಯೆ ಎದುರಾಗೋದು ಯಾವಾಗಂದರೆ ಮನುಷ್ಯನಿಗೆ ಮುಪ್ಪಿನ ಕಾಲದಾಗ. ಮುಪ್ಪಾದಾಗ ಅವನಿಗೆ ಅನೇಕ ಸಮಸ್ಯೆಗಳು ಬರ್ತಾವೆ. ಆವಾಗ ಅಂಥ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ದುಡಿದಂಥ ವ್ಯಕ್ತಿಗಳಿಗೆ ಒಂದು ಕೈ ಹಿಡಿಯೋ ಕೆಲಸ ಆಗಬೇಕು. ಅವರಿಗೂ ಸಹಿತ ಮುಂದಿನ ಜೀವನ ಏನು ಅಂತಕ್ಕಂಥ ಪ್ರಶ್ನೆ ಬಂದಾಗ ಆ ಪ್ರಶ್ನೆಗೆ ಒಂದು ಉತ್ತರ ಇಲಾಖೆ ಹುಡುಕಿ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವಿಡಿಯೋದಲ್ಲಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ನಮ್ಮ ಕ್ಷೇತ್ರದಲ್ಲಿ ಅಂದರೆ ಅಂಗವಿಕಲ ಕ್ಷೇತ್ರದಲ್ಲಿ ಅನೇಕ ಹೋರಾಟಗಾರರಿದ್ದಾರೆ, ಹರ ಅನೇಕ ಹೋರಾಟ ಮಾಡ್ತಕ್ಕಂಥ ಸಂಘಟಕರಿದ್ದಾರೆ, ಸಂಘಟನೆಗಳು ಇವೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು ವರ್ಷದಿಂದ ಸೇವೆ ಮಾಡಿ ವಿಶೇಷ ಚೇತನರಿಗೆ ನ್ಯಾಯ ದೊರಕಿಸಿಕೊಟ್ಟಂಥ ಮತ್ತು ಈ ಒಂದು V R W, M R W, U R W ಇದು ಯಾವುದೂ ಯೋಜನೆ ಇರಲಾ ಇರ ಇರದೇ ಇದ್ದ ಸಂದರ್ಭದಲ್ಲಿ ನಿಸ್ವಾರ್ಥತೆಯಿಂದ ಸೇವೆ ಮಾಡಿದಂಥ ಒಂದು ಹೋರಾಟ ಸಮಿತಿ ಅಂದರೆ ಅದು ಅಖಿಲ ಕರ್ನಾಟಕ ಅಂಗವಿಕಲರ ಹೋರಾಟ ಸಮಿತಿ. ಈ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಉಮೇಶ್ ಕುಲಕರ್ಣಿ ಸರ್ ಅವರು ಇತ್ತಿತ್ತಲಾಗಿ ಅಂದರೆ ಫೆಬ್ರವರಿಯಲ್ಲಿ ಒಂದು ಇಲಾಖೆಗೊಂದು ಪತ್ರ ಬರೆದಿದ್ದಾರೆ. ಅವರ ಪತ್ರ ಪಡೆದು ಈ ಒಂದು ಸಮುದಾಯಕ್ಕೆ ದುಡಿದಂಥ ವ್ಯಕ್ತಿಗಳಿಗೆ ಅವರು ವಯಸ್ಸಿದ್ದಾಗ ಏನು ಸಮಾಜಕ್ಕೆ ಸೇವೆ ಮುಡುಪಾಗಿಟ್ಟು ಅವರು ಈ ಸಮಾಜಕ್ಕೆ ಏನು ಸೇವೆ ಸಲ್ಲಿಸಿರ್ತಾರೆ, ಆ ವಯಸ್ಸಾದ ಮ್ಯಾಗ ವಯೋಸಹ ಸಹಜ ತೊಂದರೆಗಳನ್ನು ಅನುಭವಿಸ್ತಾ ಅನುಭವಿಸ್ತಕ್ಕಂಥ ಸಮಸ್ಯೆಗಳಿಗೆ ಸರ್ಕಾರ, ಇಲಾಖೆ ಒಂದು ಸೂಕ್ತ ನಿರ್ಧಾರ ತಗೊಂಡು ಇವರಿಗೂ ಒಂದು ಸೌಲಭ್ಯ ಕೊಡಬೇಕು, ಇವರಿಗೂ ಒಂದು ಜೀವನಕ್ಕೆ ಆಧಾರ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಮಾನ್ಯ ನಿರ್ದೇಶಕರಿಗೆ ಫೆಬ್ರವರಿ ತಿಂಗಳಲ್ಲಿ ಪತ್ರ ಬರೆದಿದ್ದಾರೆ. ಆ ಪತ್ರ ಬರೆದು ಸುಮಾರು ವಿಚಾರಗಳನ್ನು ನಮಗೆ ದೂರವಾಣಿ ಫೋನ್ ಮಾಡಿ ನಮಗೆ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವಿಚಾರ ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರಿಗೆ ಜೀವನದಲ್ಲಿ ಒಂದು ಒಂದೇ ರೀತಿ ಸಮಸ್ಯೆಗಳಿರಲ್ಲ. ಸಮ್ ಸುಮಾರು ಜನ ಸಂಘಟಕರು ಆರ್ಥಿಕವಾಗಿ ಸದೃಢರಾಗಿರ್ತಾರೆ. ಆದರೆ ಈ ಸಮುದಾಯಕ್ಕೆ ದುಡಿದು ಆರ್ಥಿಕವಾಗಿ ದುರ್ಬಲರಾಗಿ ಆರ್ಥಿಕದಿಂದ ತ ಆರ್ಥಿಕ ಸಂಕಷ್ಟಕ್ಕೊಳಗಾಗಿರ್ತಾರೆ. ಅಂಥ ಆರ್ಥಿಕ ಸಂಕಷ್ಟಕ್ಕೊಳಗಾದಂಥವರಿಗೆ ಮತ್ತು ಸಮಸ್ಯೆಗಳನ್ನು, ದೈಹಿಕ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥವರಿಗೆ ಸಮಸ್ಯೆ ಆದಾಗ ಮುಂದೆ ಕೈ ಹಿಡಿದು ಹಿಡಿತಕ್ಕಂಥ ಕೆಲಸ ಇಲಾಖೆ ಮಾಡಬೇಕು ಅಂತೇಳಿ ಇಟ್ಕೊಂಡು ಮಾನ್ಯ ನಿರ್ದೇಶಕರಿಗೆ ಅವರಿಗೆ ಭೇಟಿಯಾಗಿ ಸಮಸ್ಯೆಗಳನ್ನು ಹೇಳಿಕೊಂಡಾಗ ಅವರ ಅನುಮತಿ ಮೇರೆಗೆ ಮಾನ್ಯ ನಿರ್ದೇಶಕರಾದಂಥ ರಘು ಸರ್ ಅವರಿಗೆ, ರಘುನಾಥ್ ಸರ್ ಅವರಿಗೆ ಅವರು ಭೇಟಿಯಾಗಿ ಈ ಒಂದು ಸಮಸ್ಯೆ ಹೇಳಿಕೊಂಡಾಗ ಅವರು ಈ ಒಂದು ಮನವಿ ಪತ್ರ ಕೊಡಲು ಹೇಳಿದ ಕಾರಣ ಅವರೊಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಆ ಮನವಿ ಪತ್ರದಲ್ಲಿ ಏನು ಉದ್ದೇಶ ಏನು ಇಟ್ಕೊಂಡಿದ್ದಾರೆ ಅಂದರೆ, ಈ ಒಂದು ವಿಶೇಷ ಚೇತನರಿಗೆ ಸೇವೆಯಲ್ಲಿ ಕೆಲಸ ಮಾಡಿದಂಥ ರಾಜ್ಯ ಪ್ರಶಸ್ತಿ ಪುರಸ್ಕೃತರಿಗೆ ಅವರಿಗೆ ಮುಂದಿನ ಜೀವನ ಪ್ರಶ್ನೆ ಆಗಬಾರ್ದು, ಅದಕ್ಕೊಂದು ಉತ್ತರ ಹುಡುಕಬೇಕು ಅಂತೇಳಿ ಅವರಿಗೂ ಸಹಿತ ಸರ್ಕಾರಕ್ಕೆ ಒತ್ತಾಯ ಮಾಡಿ ಅವರಿಗೂ ಸಹಿತ ತಿಂಗಳಿಗೆ ಮಾಶಾಸನ ಜಾರಿ ಮಾಡಬೇಕು ಅಂತಕ್ಕಂಥ ವಿಚಾರ ಆ ಒಂದು ಮನವಿ ಪತ್ರದಲ್ಲಿ ಇಟ್ಕೊಂಡಿದ್ದಾರೆ. ಈ ಒಂದು ಸಮುದಾಯಕ್ಕೆ ದುಡಿದಂಥ ವ್ಯಕ್ತಿಗಳಿಗೆ ಜೀವನ ಪ್ರಶ್ನೆ ಆಗಬಾರ್ದು, ಮುಂದಿನ ಜೀವನ ಪ್ರಶ್ನೆ ಆಗಬಾರ್ದು, ಅದಕ್ಕೊಂದು ಸರಿಯಾದ ಉತ್ತರ ಹುಡುಕಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ಅವರು ಮಾನ್ಯ ನಿರ್ದೇಶಕರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಆ ಮನವಿ ಪತ್ರದಲ್ಲಿ ಅವರು ಬೇಡಿಕೊಂಡಂಥ ಮಾಶಾಸನ ಅಂದರೆ ಪ್ರತಿ ತಿಂಗಳ ಅವರಿಗೆ ಒಂದು ಐವತ್ತು ಸಾವಿರ ಮಾಶಾಸನ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಮ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದಾರೆ. ಎಲ್ಲರೂ ಆಶ್ಚರ್ಯ ಆಗ್ಬೋದು, ಏನಪ್ಪ ತಿಂಗಳಿಗೆ ಐವತ್ತು ಸಾವಿರ ಈ ಒಂದು ಮಾಶಾಸನ ಕೇಳ್ತಾರೆ ಅಂತ ಅಂತಕ್ಕಂಥ ವಿಚಾರ ಇರ್ಬೋದು. ಆದರೆ ಒಂದು ಮನವಿ ಪತ್ರದಲ್ಲಿ ನಾವು ಎಷ್ಟನ್ನೇ ಹೇಳ್ಬೋದು, ಆದರೆ ಸರ್ಕಾರ ತಗೊಳ್ತಕ್ಕಂಥ ನಿರ್ಧಾರದ ಮೇಲೆ ಮುಂದಿನ ಅವನ್ ನಮ್ಮ ನಮ್ಮ ಭವಿಷ್ಯದ ನಿರ್ಧಾರ ಆಗ್ತದೆ. ಆದರೂ ಸಹಿತ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು, ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕಂತೇಳಿ ಈ ಒಂದು ಆ ಒಂದು ಅರ್ಜಿಯಲ್ಲಿ ಪ್ರತಿ ತಿಂಗಳ ಅವರಿಗೆ ಒಂದು ಸಹಿತ ಒಂದು ಐ ಐವತ್ತು ಸಾವಿರದವರೆಗೆ ಮಾಶಾಸನ ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಮನವಿ ಪತ್ರ ಕೊಟ್ಟಿದ್ದಾರೆ. ಆ ಮನವಿ ಪತ್ರವನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮುಂದಿನ ದಿನ ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ, ವಿಶೇಷ ಚೇತನ ಕಲ್ಯಾಣಕ್ಕಾಗಿ ದುಡಿದಂಥವರು, ವಿಶೇಷ ಚೇತನರ ಕಲ್ಯಾಣಕ್ಕಾಗಿ ದುಡಿದಂಥ ಮತ್ತು ಈ ಒಂದು ಕಲ್ ವಿಶೇಷ ಚೇತನ ಕಲ್ಯಾಣಕ್ಕಾಗಿ ದುಡಿದಂಥವರಿಗೆ ರಾಜ್ಯ ಪ್ರಶಸ್ತಿ ಕೊಟ್ ಪಡೆದಂಥ ಅಂಥ ರಾಜ್ಯ ಪ್ರಶಸ್ತಿ ಪುರಸ್ಕೃತರಿಗೆ ಗುರುತಿಸಿ, ಅವರ ಸೇವೆಯನ್ನು ಗುರುತಿಸಿ ಅವರಿಗೆ ತಿಂಗಳ ಮಾಶಾಸನ ಮಂಜೂರು ಮಾಡಬೇಕು, ಒಂದು ಹೊಸ ಯೋಜನೆ ಜಾರಿ ಆಗಬೇಕು, ಜಾರಿ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದಾರೆ. ಹಾಗಾಗಿ ಈ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೇವೆ. ಮುಂದಿನ ದಿನ ಅಂಥ ರಾಜ್ಯ ಪ್ರಶಸ್ತಿ ಪುರಸ್ಕ ಪುರಸ್ಕೃತರಿಗೆ ಇಲಾಖೆ ಒಳ್ಳೆಯ ನಿರ್ಧಾರ ತಗೊಳ್ಳಿ, ಅವರಿಗೂ ಸಹಿತ ಮುಂದಿನ ವಯೋ ಸಹಜ ತೊಂದರೆಗಳ ಅನು ಅನುಭವಿಸ್ತಕ್ಕಂಥ ಸಮ ಸಂದರ್ಭದಲ್ಲಿ ಸರ್ಕಾರ ಅವರಿಗೂ ಕೈ ಹಿಡೀಲಿ, ಅವರನ್ನು ಎತ್ತಿ ಎತ್ತಿ ಅವರಿಗೂ ಸಹಿತ ಸಮ ಸಮಸ್ಯೆಗೆ ಪರಿಹಾರ ಹುಡುಕಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡಿದ್ದೀನಿ. ಅದಕ್ಕಾಗಿ ಮುಂದಿನ ದಿನ ಹಲವಾರು ವಿಚಾರಗಳಂತ ವಿಚಾರಗಳನ್ನು ಮಾನ್ಯ ಉಮೇಶ್ ಕುಲಕರ್ಣಿ ಸರ್ ಅವರು ಇಟ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೂ ಸಹಿತ ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಹಂಚ್ಕೊಂಡಂಥ ವಿಚಾರ ಈ ಒಂದು ರಾಜ್ಯದ ಜನರಿಗೆ ಪ್ರಸ್ತುತಪಡಿಸ ಪಡಿಸುತ್ತಾ ರಾಜ್ಯದ ರಾಜ್ಯದ ಜನರಿಗೆ ಅಂದರೆ ರಾಜ್ಯ ಪ್ರಶಸ್ತಿ ಪುರಸ್ಕೃತರಿಗಲ್ಲದೆ ಮುಂದಿನ ದಿನ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗುವಂಥವರಿಗೆ ಈ ಒಂದು ಯೋಜನೆ ಅವರಿಗೂ ಸಹಿತ ಅನುಕೂಲ ಆಗಲಿ ಅಂತಕ್ಕಂಥ ವಿಚಾರ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸುತ್ತಾ ಮುಂದಿನ ದಿನ ಈ ಒಂದು ಮಾಶಾಸನ ಯೋಜನೆ ಜಾರಿಯಾಗಲಿ, ಅವರಿಗೂ ಸಹಿತ ಆಧಾರ, ಜೀವನಕ್ಕೆ ಆಧಾರ ಆಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿ ಪ್ರಸ್ತುತಪಡಿಸಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.